ಇವಾಗ ಹೊರಟಿದ್ದೀವಿ ಸ್ನೇಹಿತರೆ. ನಾವು ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ಮನೆಯಿಂದ ಬ್ಯಾಗ್ ಹಾಕ್ಕೊಂಡು, ಮನೆ ಹೇಳೋದು ಒಂದೇ ಹಿಂಸೆ, ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ. ಹಂಗಾಗಿ ಕರ್ಕೊಂಡು ಹೋಗ್ತಾಯಿನಿ ಮಂತ್ರಾಲಯಕ್ಕೆ. ಇವಾಗ ಮನೆ ಬಿಟ್ಟಿದ್ದೀವಿ. ಇಲ್ಲಿಂದ ಆಟೋ ಬುಕ್ ಮಾಡ್ಕೊಂಡಿದ್ದೀವಿ. ಆಟೋ ಬುಕ್ ಮಾಡ್ಕೊಂಡು ಮೈನ್ ರೋಡ್ ಗಂಟ ಹೋಗೋದು. ಪಾಪ ನಾವು ಡ್ರೈವರಾಗಿ ಅಷ್ಟೆಲ್ಲ ರಿಸ್ಕ್ ಅವ್ರಿಗೂ ಕೊಡೋದು ಬೇಡ ಅಂದ್ಬಿಟ್ಟು ಒಂದು ಅರ್ಧ ದಾರಿಗೆ ನಡ್ಕೊಂಡು ಹೋಗ್ಬಿಟ್ರೆ ಗಲ್ಲಿ ಒಳಗಡೆ ಬರೋದು ತಪ್ಪುತ್ತೆ ಅವ್ರಿಗೆ. ಹಾಗಾಗಿ ನಡ್ಕೊಂಡು ಹೋಗ್ತಾಯಿನಿ. ಬನ್ನಿ ನೋಡೋಣ ಇವಾಗಲ್ಲಿ ಏನಿರುತ್ತೆ. ಫೈನಲಿ ಆಟೋ ಸಿಕ್ತು. ಆಟೋಯಿಂದ ಆಟೋ ಹಿಡ್ಕೊಂಡು ಇವಾಗ ಹೋಗ್ತಾ ಇದ್ವಿ. ಕತ್ಲು ಕಾಣಿಸ್ತಾ ಇಲ್ಲ ಸರಿ. ಆಟೋ ಸಿಕ್ಕಿದೆ. ಏನು ಜಸ್ಟು ಎರಡು ಕಿಲೋಮೀಟ್ರಿಗೆ ನೂರೈವತ್ತೇಳು ರೂಪಾಯಿ. ಏನು ಮಾಡೋಕ್ಕಾಗಲ್ಲ, ನಮಗೂ ಅರ್ಜೆಂಟ್ ಇದೆ, ಹೋಗಲೇಬೇಕು. ಫಸ್ಟ್ ಒಬ್ಬರು ಮಾಡಿದವರು ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿಕೊಂಡ್ರು. ಹೇಳ್ಬಿಟ್ಟು ಮಾಡ್ಕೊಳ್ರಣ ಆಟೋದವ್ರಣ, ಕ್ಯಾನ್ಸಲು ಬರಲ್ಲ ಅಂತ ಹೇಳ್ರಿ, ಚಿಂತೆ ಇಲ್ಲ. ಹ್ಞೂ ಇವಾಗ ಮನೆ ರೋಡಿಂದೆಲ್ಲ ಬಿಟ್ಟು ಆಚೆ ಬಂದಿದ್ದೀವಿ. ಇವಾಗ ಮೈನ್ ರೋಡ್ ಜಾಯಿನ್ ಆಗಿ ಇನ್ನೇನು ಇಲ್ಲಿಂದ ಸ್ವಲ್ಪ ದೂರ. ನಾನು ಒಬ್ಬನೇ ಇದ್ರೆ ನಡ್ಕೊಂಡೇ ಓಡಾಡ್ಬಿಡ್ತೀನಿ. ನಮ್ಮ ಮನೇಲಿ ಇರೋದ್ರಿಂದ ನಡ್ಕೊಂಡು ಓಡಾಡೋಕ್ಕಾಗಲ್ಲ, ಅದಕ್ಕೆ ಆಟೋ ಮಾಡ್ಕೊಂಡು ಹೋಯ್ತಾ ಇದ್ದೀವಿ. ಅಂತೂ ಬಸ್ಸಿಗೆ ಬಂದ ಏನೋ ಎಡವಟ್ಟು ಮಾಡೋಕೆ ಹೋಗಿ ಓಲಾ ಬುಕ್ ಮಾಡಿ, ಅದೇನೋ ಬುಕ್ ಮಾಡಿ, ಎಲ್ಲೆಲ್ಲೋ ಬುಕ್ ಮಾಡಿ ಐವತ್ತು ರೂಪಾಯಿ ಆಗೋ ಜಾಗಕ್ಕೆ ನೂರೈವತ್ತು ರೂಪಾಯಿ ಮಾಡ್ಕೊಂಬಂದೆ. ಪಾಪ ಆಟೋದ ನಮ್ಮ ಅಣ್ಣ ಬೈತಿದ್ದ, ನನಗೆ ಹೇಳಿದರೆ ಐವತ್ತು ರೂಪಾಯಿಗೆ ನಾನೇ ಬರ್ತಿದ್ದಲ್ಲ ಅಂದ್ಕೊಂಡು ಯಾಮಾರ್ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಅಂತೂ ಬಸ್ ರೀಚ್ ಆಗಿದ್ದೀವಿ. ವಿ ಎಸ್ ಹಾಲಿಡೇಸ್ ಅಂತ ಬಸ್ಸಿಗೆ ಬಂದು ಸ್ನೇಹಿತರೆ, ಸ್ಲೀಪರು ಆರಾಮಾಗಿ ಬಂದು ಒಳ್ಳೆ ನಿದ್ದೆ ಮಾಡ್ಕೊಂಡು ಹೋಗ್ಬೋದು. ನಾನು ಇವಾಗ ನಿದ್ದೆ ಅಂತೂ ಮಾಡಲ್ಲ, ಟೈಮ್ ಪಾಸ್ ಮಾಡಬೇಕು. ಆರಾಮಾಗಿ ಮೂವಿ ಗೀವಿ ನೋಡಿಕೊಂಡು ಗಾಡಿ ರನ್ನಿಂಗಲ್ಲಿರ್ಬೇಕಾದ್ರೆ ನಿದ್ದೆ ಬರೋಲ್ಲ. ಯಾಕೆಂದರೆ ನಾವು ಡ್ರೈವರಾಗಿ ಗಾಡಿ ಓಡಿಸ್ತಾ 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 ನಿದ್ದೆ ಬರೋಲ್ಲ, ಫ್ರೀಯಾಗಿದ್ರೇ ನಿದ್ದೆ ಬರೋದು. ಹಂಗಾಗಿ ಅಲ್ಲಿವರೆಗೂ ಒಂದು ಒಳ್ಳೆ ಮೂವಿ ನೋಡ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡಿಕೊಂಡು ಹನ್ನೆರಡು ಗಂಟೆ ಮೇಲೆ ಮಲ್ಕೊತೀನಿ. ಈಗ ಸದ್ಯಕ್ಕೆ ಒಂದು ಮೂವಿ ನೋಡೋಣ. ಬೆಸ್ಟ್ ಪ್ಲ್ಯಾನು ಇದು. ಹೆಂಗೆ ನೀವು ಮಂತ್ರಾಲಯಕ್ಕೆ ಹೋಗಬೇಕು ಆರಾಮಾಗಿ ಈಸಿಯಾಗಿ ಒಂದು ಟಿಪ್ಸು ಯಾವ ಥರ ಅಂತಂದ್ಬಿಟ್ಟು ನಾನು ನಿಮಗೆ ಬೆಳಗ್ಗೆ ತಿಳಿಸ್ಕೊಡ್ತೀನಿ. ಫೈನಲಿ ಮಂತ್ರಾಲಯ ರೀಚ್ ಆದ್ವಿ. ಬೆಳಗ್ಗೆ ಟೈಮ್ ಇವಾಗ ನಾವು ಬಂದು ಇಳಿದಿದ್ದು ಐದು ಮುಕ್ಕಾಲು ಆರು ಗಂಟೆ ಆಯ್ತಾ ಬಂತು. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಚೆನ್ನಾಗಿ ಐಡಿಯಾ ಇತ್ತು, ರೂಮ್ಸ್ ಮೊದಲೇ ಬುಕ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೆಲ್ಲ ಚೆನ್ನಾಗಿ ಗೊತ್ತಿತ್ತು. ಆದ್ರೂ ಬುಕ್ ಮಾಡ್ಕೊಂಬಂದಿಲ್ಲ ನಾವು, ಅಷ್ಟು ಬುದ್ಧಿವಂತರು. ಯಾಕೆಂದರೆ ಬುಕ್ ಮಾಡಿಬಿಟ್ಟು ನಾವು ಹೋಗೋದು ಪ್ಲ್ಯಾನಿಂಗು ಇರುತ್ತೋ ಇರಲ್ವೋ ಐಡಿಯಾ ಇಲ್ಲ. ಹಂಗಾಗಿ ಏನು ಮಾಡೋದು, ಸೀದಾ ಬಂದು ನಿಮ್ದು ಯಾರ್ದಾರ ಪ್ಲ್ಯಾನ್ ಇತ್ತು ಅಂತಂದರೆ ಬೆಂಗಳೂರಲ್ಲಿ ಸ್ಲೀಪರ್ ಬುಕ್ ಮಾಡ್ಕೊಳ್ಳಿ. ಅದಕ್ಕೆ ಮುಂಚೆನೇ ಇಲ್ಲಿ ರೂಮ್ ಬುಕ್ ಮಾಡಿ. ಅಷ್ಟು ದಿನಕ್ಕೆ ಮುಂಚೆ ಹತ್ತು ದಿವ್ಸಕ್ಕೆ ಮುಂಚೆ ರೂಮ್ ಬುಕ್ ಮಾಡ್ಕೊಬೇಕು. ಮಾಡ್ಕೊಂಡು ಆಮೇಲೆ ನೀವು ಬರೋ ಪ್ಲಾನ್ ಇದ್ದರೆ ಬಸ್ ಬುಕ್ ಮಾಡ್ಕೊಂಡು ಬರ್ತಾ ಇರ್ಬೇಕು. ಇಲ್ಲಾಂದರೆ ನಮ್ಮ ಥರ ಈ ಕಡೆಗೆ ಬಾ ಬಿದ್ದೋಗ್ಬಿಟ್ಟೆ ಆ ಗುಂಡಿಲಿ ಹಿಂಗಾಗುತ್ತೆ. ಮಂತ್ರಾಲಯ ಎಂಟ್ರೆನ್ಸು. ನಮ್ಮ ಬಸ್ಸು ಇಲ್ಲೇ ಬಂದು ಇಲ್ಲಿ ಮುಂದೆಯಿಂದನೇ ಹೋಯ್ತು, ಆದರೂ ನಾವು ಇಳ್ಕೊಳ್ಳಿಲ್ಲ ಅಷ್ಟೇ. ನೋಡಿ ಸ್ನೇಹಿತರೆ, ಫೈನಲಿ ನಾವು ರೀಚ್ ಆಗಿದ್ದೀವಿ ಮಂತ್ರಾಲಯ. ರೀಚ್ ಆಗಿದ್ದೆ ನಾವು ರೂಮ್ ಮಾಡಿದ್ದು ಬಂದು ಕರೆಕ್ಟಾಗಿ ದೇವಸ್ಥಾನದ ಅಪೋಸಿಟಲ್ಲೇ. ನೋಡಿ ಇಲ್ಲಿ ಕಾಣುತ್ತೆ ದೇವಸ್ಥಾನ, ಇದೇ ದೇವಸ್ಥಾನ, ನಾವಿರೋ ರೂಮೇ ಇದು. ಹಂಗಾಗಿ ಇಲ್ಲೇ ಬುಕ್ಕಿಂಗ್ ಸಿಕ್ತು. ಸ್ವಲ್ಪ ರೇಟ್ ಜಾಸ್ತಿ ಐತೆ ಈ ಕಡೆಗೆ, ಏನು ಮಾಡೋಕ್ಕಾಗಲ್ಲ. ರೂಮ್ ಎಲ್ಲ ಕಡೆ ಒಂದೂವರೆ ಸಾವಿರ ಒಂದು ಸಾವಿರ ಅಂತಿತ್ತು. ಹಂಗಾಗಿ ಇಲ್ಲಿ ಬುಕ್ ಮಾಡ್ಕೊಂಡಿದ್ದೀವಿ. ಓಕೆ,
ನೀವು ಮಾಡ್ಕೊಬಿಡಿ, ಎರಡು ಸಾವಿರ ಖರ್ಚು
ನಮ್ಮ ಮನೇಲಿ ಹೇಳ್ತಿದ್ದಾಳೆ, ನಮ್ಮ ಥರ ಮಿಸ್ಟೇಕ್ ನೀವು ಮಾಡ್ಕೊಂಬಿಡಿ, ಮೊದಲೇ ಬುಕ್ ಮಾಡ್ಕೊಬಿಡಿ ಅಂತ ಹೇಳ್ತಿದ್ದಾರೆ. ನೀವು ಹಂಗೆ ಮಾಡಿ. ಮಲ್ಲಿಗೆ ಹೂ ತಗೊಂತಾಳೆ ನಮ್ಮ ಮನೆಯಳು. ಅಂಡು ನಾವು ಕರೆಕ್ಟಾಗಿ ಮಂತ್ರಾಲಯ ದೇವಸ್ಥಾನದ ಮುಂದೆಲೇ ಇದ್ದೀವಿ. ಇಲ್ಲಿ ದರ್ಶನಕ್ಕೆ ಪಕ್ಕದಲ್ಲೇ ಆಗಿದೆ, ಹತ್ರನೇ ಇದೆ. ಹಂಗಾಗಿ ಇಲ್ಲಿ ಕಾಣೋದು ನಮ್ಮ ರೂಮು, ಇಲ್ಲಿರೋದು ರೂಮು, ಇಲ್ಲಿರೋದು ದೇವಸ್ಥಾನ. ಹಂಗಾಗಿ ಪಕ್ಕ ಪಕ್ಕದಲ್ಲಿರೋದ್ರಿಂದ ಬೆಸ್ಟು, ಹತ್ರ ಆಗಿದೆ. ಅವಳು ಇನ್ನೂ ಹೂವು ತಗೊಂಡೇ ನಿಂತ್ಕೊಂಡ್ಲಪ್ಪ. ಒಳ್ಳೆ ರಶ್ ಇದ್ರು ಮಂತ್ರಾಲಯದಲ್ಲಿ, ಜನ ಸಾಗರ ಜೋರಾಗಿದೆ. ರಾಘವೇಂದ್ರ ಸ್ವಾಮಿಗಳು ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಅನ್ನದಾನ ಬರ್ಸೋಣ ಅಂದ್ಬಿಟ್ಟು ಅನ್ನದಾನ ಚೀಟಿ ಬರ್ಸೋಣ ಅಂತ ಬಂದಿದ್ದೀವಿ. ಎಷ್ಟು ಬರ್ಸ್ತೀಯಪ್ಪಿ?
ಸಾವಿರದ ಒಂದು ರೂಪಾಯಿ.
ಸಾವಿರದ ಒಂದು ರೂಪಾಯಿ. ಸಾವಿರದ ಒಂದು ರೂಪಾಯಿ ಅನ್ನದಾನ ಬರ್ಸಕ್ಕೆ ಬಂದಿದ್ದೀರಿ. ಓಕೆ, ಬರ್ಸೋಣ ಬನ್ನಿ ಸ್ನೇಹಿತರೆ. ಇವಾಗ
ಇಲ್ಲಿ ಅನ್ನದಾನದ ಬರ್ಸ್ಕೊಂಡ್ರೆ ಒಳಗಡೆ ಎಂಟ್ರಿಗೆ ಸ್ವಲ್ಪ ಫ್ರೀ ಆಗುತ್ತೆ. ಅಂದರೆ ಸುತ್ಕೊಂಬರೋದಕ್ಕಿಂತ ಸ್ವಲ್ಪ ಬೇಗನೆ ಮುಂಚೆನೇ ದರ್ಶನ ಮಾಡ್ಕೊಬೋದು.
ಇಲ್ಲಿಂದ ಹೋದ್ರೆ ಸ್ವಲ್ಪ ಬೇಗನೆ
ಹಾಗಾಗಿ ನಾವು ಇದನ್ನು ಮಾಮೂಲಿಯಾಗಿ ಬರ್ಸ್ಬೇಕಾಗಿತ್ತು, ಅದ್ರ ಜೊತೆಗೆ ಬರ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಒಳಗಡೆ.
ಆಲ್ರೆಡಿ ನಾವು ಎಂಟ್ರಿ ಆದಾಗ ಒಳ್ಳೆ ಕ್ರೌಡ್ ಇತ್ತು, ಜನ ಸಿಕ್ಕಾಪಟ್ಟೆ ಜನ ಇದ್ದರು. ಹೆಂಗಪ್ಪ ದರ್ಶನ ಲೇಟ್ ಆಗುತ್ತೇನೋ ಅಂದ್ಕೊಂಡು ನೋಡಿದಾಗ ನಾವು ಅನ್ನದಾನದ ಬರ್ಸ್ಕೊಂಡಿದ್ವಲ್ಲ, ಅನ್ನದಾನದ ಬರ್ಸ್ಕೊಂಡ್ರೆ ಗೇಟ್ ನಂಬರ್ ಆರಲ್ಲಿ ಒಳಗಡೆ ಬಿಡ್ತಾರೆ ಡೈರೆಕ್ಟಾಗಿ. ಗೇಟ್ ಒಳಗಡೆ ಆರನೇ ನಂಬರ್ ಗೇಟ್ ಒಳಗಡೆ ಎಂಟ್ರಿ ಆಗಿದ್ದೀವಿ ಹೋಗಿ. ಎಂಟ್ರಿ ಆಗಿದ್ದೆ ಏನು ಜಾಸ್ತಿ ದೂರ ಇಲ್ಲ, ಅಲ್ಲಿಂದ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಒಳಗಡೆನೇ ದರ್ಶನ ಆಗ್ಬಿಡ್ತು. ಹಂಗಾಗಿ ನಾವು ಅನ್ನದಾನ ಚೀಟಿ ತೋರಿಸಿದ್ದಕ್ಕೆ ಆಮೇಲೆ ಪ್ರಸಾದನೂ ಕೊಡ್ತಾರೆ, ಅದ್ರ ಜೊತೆಗೇ ದರ್ಶನ ಮಾಡಿಕೊಂಡು ಈಸಿಯಾಗಿ ಆಚೆ ಬರ್ಬೋದು. ದರ್ಶನ ಮಾಡ್ಕೊಂಡು ಆಚೆ ಬಂದಮೇಲೆ ಹಿಂದೆಗಡೆಯಿಂದ ಈ ಥರ ಕಾಣಿಸುತ್ತೆ. ಇದು ಅಷ್ಟು ಕ್ಲಾರಿಟಿಗೆ ಕಾಣಿಸಿಲ್ಲ. ಹಿಂದೆಗಡೆಯಿಂದ ಒಂದು ದರ್ಶನ ಮಾಡ್ಕೊಂಡು ಆಚೆ ಬಂದು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಒಂದು ಆನೆದು ತೇರ್ ಥರ ಇತ್ತು. ಅದನ್ನು ನೋಡ್ಕೊಂಡು ನಾನು ನಿಂತ್ಕೊಂಡಿದ್ದೆ. ಇನ್ನು ನಮ್ಮ ಮನೆಯವಳು ಪ್ರದಕ್ಷಿಣೆ ಹಾಕ್ಬೇಕಾಗಿತ್ತು ಅಂದ್ಬಿಟ್ಟು ದೇವಸ್ಥಾನದ ಸುತ್ತಲೂ ಮಂಡಿ ಊರಿ ಇಲ್ಲಿ ನೋಡಿ ಅಲ್ಲಿ ಮಾಡ್ಕೊಂಬರ್ತಾರಲ್ಲ ಆ ಥರ ಮಾಡ್ಕೊಂಬರಕ್ಕೆ ಅಂತ ಹೋಗಿದ್ಲು. ನಾನು ಅಷ್ಟೊತ್ತಿಗೆ ಎಲ್ಲ ಕಡೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದೆ ಆರಾಮಾಗೆ. ನೋಡಿ ಸಖತ್ತಾಗಿ ಕಾಣಿಸುತ್ತೆ ಮೇಲ್ಗಡೆ ಫ್ಲಾಗ್ ಹಾಕಿದ್ದು. ಮಂತ್ರಾಲಯದಿಂದ ದರ್ಶನ ಮಾಡ್ಕೊಂಡು ಆಚೆ ಬಂದು ಹೊರಗಡೆ ನೋಡಿದ್ರೆ ಒಂಥರ ಸ್ವರ್ಗ ಕಂಡಂಗೆ ಕಾಣುತ್ತೆ ಗುರು. ಏನು ಆ ಕಡೆ ಈ ಕಡೆ ಒಳ್ಳೆ ಸ್ಟ್ಯಾಚುದು ಮತ್ತು ಇದೆಲ್ಲ ಇದ್ರದ್ದೆಲ್ಲ ಮಾಡಿದ್ದಾರೆ, ಹಂಗಾಗಿ ಸೂಪರಾಗಿ ಕಾಣಿಸುತ್ತೆ. ಅದರಲ್ಲೂ ನಾವು ಹೋದಾಗ ಬೇರೆ ಮಳೆ ಹೊಡೆದಿತ್ತು ಲೈಟಾಗೆ. ಮಳೆ ಹೊಡೆದಿದ್ರಿಂದ ಮೋಡ ಕವ್ಕೊಂಡು ಅದ್ರ ಜೊತೆಗೆ ಲೈಟಾಗಿ ಹನಿ ಹನಿ ಮಳೆ ಬರ್ತಿತ್ತು. ಆ ಮಳೆ ಬರ್ತಿದ್ದಕ್ಕೂ ಅದಕ್ಕೂ ಒಳ್ಳೆ ವೆದರ್ ಆಗಿತ್ತು, ನೋಡೋಕ್ಕೂ ಸಖತ್ತಾಗಿ ಕಾಣಿಸ್ತಾ ಇತ್ತು.
ಅಂತೂ ದರ್ಶನ ಎಲ್ಲ ನೀಟಾಗಿ ಮಾಡ್ಕೊಂಬಂದೆ ಸ್ನೇಹಿತರೆ. ಒಳ್ಳೆ ದರ್ಶನ ಆಯಿತು. ಮುಂದೆನೇ ದೇವಸ್ಥಾನ ಮುಂದೆನೇ ಹೋಗಿ ದರ್ಶನ ಆಯಿತು. ದರ್ಶನ ಮಾಡ್ಕೊಂಡು ಬಂದ್ವಿ. ಇವಾಗ ಟಿಫನ್ ಮಾಡಬೇಕಾಗಿತ್ತು. ಟಿಫನ್ ಒಂದು ಮಾಡೋಣ ಅಂತ ಬಂದಿದ್ದೀವಿ. ಎಲ್ಲ ಕುತ್ಕೊಳೋ ಹೋಟ್ಲು ಕುತ್ಕೊಳೋ ಹೋಟ್ಲು ಅಂತ ಕುತ್ಕೊಳೋದೇ ಕಾಣಿಸ್ತಾ ಇಲ್ಲ. ನೋಡೋಣ, ಇಲ್ಲಿದೆ ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಪಂಚಮುಖಿ ಹೋಗೋಕ್ಕೆ ಆಟೋದಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಇವಾಗ ಇಲ್ಲಿಂದ ಪಂಚಮುಖಿ ಹೋಗ್ಬೇಕು. ಆಟೋದಲ್ಲಿ ಕುತ್ಕೊಂಡು ಆಟೋದಲ್ಲಿ ಬನ್ನಿ.
ಪಂಚಮುಖಿ ಆಂಜನೇಯನ ದೇವಸ್ಥಾನ ಮತ್ತು ಇನ್ನೊಂದು ಯಾವುದಪ್ಪ ಬಿಚ್ಚಾಲೆ, ಆಮೇಲೆ ಬೃಂದಾವನ, ಮತ್ತು ಇನ್ನೊಂದೇನೋ ಇದೆ. ಒಟ್ಟು ಐದು ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಆಟೋ ಮಾಡಿಕೊಂಡು ಆಟೋ ಮಾಡಿಕೊಂಡು ಅಲ್ಲಿ ದೇವಸ್ಥಾನ ನೋಡೋಕ್ಕೆ ಅಂತ ಹೋಗಿದ್ದು. ಯಾಕೆ ನಾವು ಬಂದು ಸ್ಲೀಪರಲ್ಲಲ್ವ, ಹಂಗಾಗಿ ಆಟೋದಲ್ಲಿ ಹೋಗೋದೆ.
ಇಲ್ಲಿ ಒಂದು ಅಭಯ ಆಂಜನೇಯ ದೇವಸ್ಥಾನ ಇದೆ, ನೋಡೋಣ ಬನ್ನಿ.
ಅಭಯ ಆಂಜನೇಯನ ದೇವಸ್ಥಾನ ನಮ್ಮ ಬಾಸ್ ನೋಡಿ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಉದ್ದಗಿದೆ. ಅಲ್ಲಿಂದ ಏನೊಂದು ಎರಡು ಕಿಲೋಮೀಟ್ರ್ ಇರಬೇಕೇನೋ. ಸಖತ್ತಾಗೈತೆ ದೇವಸ್ಥಾನ ಇದು, ಅಭಯ ಆಂಜನೇಯ ದೇವಸ್ಥಾನ ಅಂದ್ಬಿಟ್ಟು. ನಾವು ಆಂಜನೇಯನ ದೇವಸ್ಥಾನ ನೋಡ್ಕೊಂಡ್ ಬಂದಿದ್ವಿ. ನೆಕ್ಸ್ಟ್ ಬಂದಿದ್ದಿಲ್ಲಪ್ಪ ಅಂತಂದರೆ ಬೃಂದಾವನ ಮತ್ತು ಬಿಚ್ಚಾಲಿ ದೇವಸ್ಥಾನಕ್ಕೆ. ಬೃಂದಾವನ ನೋಡಿಕೊಂಡು ಹಂಗೆ ಬಿಚ್ಚಾಲಿ ದೇವಸ್ಥಾನ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಇನ್ನೊಂದೇನಪ್ಪ ವಿಶೇಷತೆ ಅಂತಂದರೆ ಬನ್ ಬಾಳೆಹಣ್ಣಲ್ಲಿ ಮತ್ತು ಬೆಲ್ಲದಲ್ಲಷ್ಟೇ ಬಿಚ್ಚಾಲೆ ದೇವಸ್ಥಾನ ಕಟ್ಟಿರೋದು ಅಂತ ಅಂದ್ಬಿಟ್ಟು ಅಲ್ಲೊಂದು ಬೋರ್ಡ್ ನೋಡಿದ್ವಿ. ಯಾಕೆಂದರೆ ನಾನು ಬಂದಿರಲಿಲ್ಲ ಸರಿಯಾಗಿ ಈ ಕಡೆ ಎಲ್ಲ. ನಾವು ಬಂದರೆ ಪಂಚಮುಖಿ, ತಪ್ಪಿದ್ರೆ ಮಂತ್ರಾಲಯ ಎರಡೇ ನೋಡ್ಕೊಂಡು ಹೋಗ್ತಿದ್ದು.
ಇವಾಗ ಬಿಚ್ಚಾಲೆ ದೇವಸ್ಥಾನದ ಹತ್ರ ಹೋದಾಗ ನಾನು ಅಲ್ಲೊಂದು ಬೋರ್ಡ್ ಹಾಕಿದ್ರು. ಬೋರ್ಡ್ ನೋಡಿದಾಗೆ ನನಗೆ ಗೊತ್ತಾಗಿದ್ದು ಇಲ್ಲಿ ಬನಾನ ಮತ್ತು ಬೆಲ್ಲದಲ್ಲೇ ಕಟ್ಟಿರೋದು ಇದನ್ನು ಅಂತ ಅಂದ್ಬಿಟ್ಟು. ಹಂಗಾಗಿ ನೋಡೋಣ ಬನ್ನಿ, ಒಳಗಡೆ ಹೋದಾಗ ನಿಮಗೂ ತೋರಿಸ್ತೀನಿ ಇವಾಗ ಅದನ್ನು ಮುಂದಗಡೆ.
ಹೇಳ್ಬಾರ್ದಾ?
ನೋಡಿ ಸ್ನೇಹಿತರೆ, ಇದೇ ಬೃಂದಾವನ. ಇಲ್ಲಿ ವೀಡಿಯೋ ಮಾಡಬಾರ್ದು ಅಂತಂದರು, ಹಂಗಾಗಿ ನಾ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸರಿ ಅಂತೇಳಿ ಮುಂದಕ್ಕೆ ಬಂದ್ಬಿಟ್ಟೆ. ಇವಾಗ ಕಾಣುತ್ತಲ್ಲ, ಇದೇ ದೇವಸ್ಥಾನ, ಅದು ಬಿಚ್ಚಾಲೆ ದೇವಸ್ಥಾನ. ಇಲ್ಲಿ ಒಳಗಡೆ ಎಂಟ್ರಿ ಆದಮೇಲೆ ನಮ್ಗೆ ಗೊತ್ತಾಗುತ್ತೆ. ಆ ದೇವಸ್ ದೇವ್ರ ಸಮೇತ ತೋರಿಸ್ತೀನಿ ನೋಡಿ ನಿಮಗೆ. ಇವಾಗ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಬಿಚ್ಚಾಲೆ ದೇವಸ್ಥಾನ. ಈ ದೇವಸ್ಥಾನ ಕಟ್ಟಡವು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಆಗಿರುತ್ತದೆ ಅಂತ. ಬಿಚ್ಚಾಲೆ ದೇವಸ್ಥಾನ ನೋಡ್ಕೊಂಡು ಬಂದಿದ್ದೆ. ನೆಕ್ಸ್ಟ್ ನಾವು ಎಲ್ಲಿಗೆ ಅಂತಂದರೆ ಅಪ್ಪಣ್ಣಾಚಾರ್ಯರ ಮನೆ. ಅಪ್ಪಣ್ಣಾಚಾರ್ಯರ ಮನೆ ನನಗೆ ಇವೆಲ್ಲ ಗೊತ್ತೇ ಇಲ್ಲ ಹೇಳ್ಬೇಕು ಅಂತಂದರೆ, ಹೇಳ್ಕೊಬೇಕು ಟೂರಿಸ್ಟ್ ಡ್ರೈವರ್ ನಾನು. ಬನ್ನಿ ಒಳಗಡೆ ಹೋಗೋಣ, ಅಪ್ಪಣ್ಣಾಚಾರ್ಯರ ಮನೆ ಒಳಗಡೆ. ಇಲ್ಲಿದೆ ನೋಡಿ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಿದ್ದಂತಹ ವಿಗ್ರಹ ಇದು, ಪಾಂಡುರಂಗ ವಿಠಲದು. ಈ ವಿಗ್ರಹವನ್ನು ಶೂಟ್ ಮಾಡಿದೆ ಇಲ್ಲಿ ನೋಡೋಣ ಅಂದ್ಬಿಟ್ಟು, ಯಾಕೆಂದ್ರೆ ನಾನು ನೋಡಿರಲಿಲ್ಲ, ಹಂಗಾಗಿ ನಿಮ್ಗಾರ ತೋರ್ಸೋಣ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಬಂತಂತಂದರೆ ಇಲ್ಲಿ ಒಂದು ಸರ್ಪ ಇತ್ತು ಅಂತಂದ್ಬಿಟ್ಟು ಹೇಳ್ತಿದ್ರು ಪುರೋಹಿತರು. ಅದ್ರ ಬಗ್ಗೆ ಅಷ್ಟು ಕರೆಕ್ಟ್ ಕೇಳಿಸ್ಕೊಳ್ಳಿ ಅನ್ನಂಗಾಗಿ ಆಚೆ ಬಂದು. ರಾಘವೇಂದ್ರ ಸ್ವಾಮಿಗಳು ಇದೇ ಜಾಗದಲ್ಲಿ ವಿಶ್ರಾಂತಿ ಪಡೀತಿದ್ದಂಥ ಜಾಗ ಅಂತ ಇದು. ಇಲ್ಲಿ ಸುತ್ತಲೂ ಫೋಟೋಸ್ ಹಾಕಿದ್ರು, ಅದನ್ನ ನೋಡೋಕೆ ಒಂಥರ ಸಖತ್ತಾಗಿತ್ತು, ಒಂಥರ ಮೈ ಜುಮ್ಮನ್ನಂಗಿತ್ತು ಹೇಳ್ಬೇಕಂದ್ರೆ. ಇಲ್ಲಿದೆಯಲ್ಲ ಈ ಕಟ್ಟೆ, ಇದೇ ಜಾಗದಲ್ಲೇ ರಾಘವೇಂದ್ರ ಸ್ವಾಮಿಗಳು.